ಗಿರೀಶ್ ಮಟ್ಟಣ್ಣವರು. ಈಗ ಮಧ್ಯಾಹ್ನದ ಹೊತ್ತಿಗೆ ಈ ಲೈವ್ನಲ್ಲಿ ಯಾಕೆ ಕೆ- ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎರಡು ವಿಷಯಗಳ ಬಗ್ಗೆ ಸಾರ್ವಜನಿಕರ ಗಮನಕ್ಕೆ ಮತ್ತು ಸೌಜನ್ಯ ಹೋರಾಟಗಾರರ, ಎಲ್ಲ ಸೌಜನ್ಯ ಹೋರಾಟಗಾರರು ಮತ್ತು ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತ ಹೇಳಿ ಇವತ್ತೇನು ರಾಜ್ಯಾದ್ಯಂತ ಆ, ಜನ ಒಂದು ನ್ಯಾಯದ ಹಂಬಲವನ್ನ ಇಟ್ಕೊಂಡಿದ್ದಾರೆ, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅವರ ಗಮನಕ್ಕೆ ತರೋದಕ್ಕೆ ಆ, ಈ ಲೈವ್ ಮುಖಾಂತರ ಕೆಲವು ಪ್ರಮುಖ ಮಾಹಿತಿಗಳನ್ನ ಆ, ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಈಗ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಭುಗಿಲೇಳ್ತಾ ಇದೆ. ಹೀಗಾಗಿ ಆ ಸಂಸ್ಥೆಯವರು ಪರಮ ಪೂಜ್ಯರು ಆ, ಅಂತ ಏನು ಅನ್ಸ್ಕೊಳ್ತಾರೆ, ಅವರ ಕುಟುಂಬ, ಅವರ ಟ್ರಸ್ಟ್, ಆ ಕುಟುಂಬದವರು, ಧರ್ಮೋದ್ಯಮಿ ಕುಟುಂಬದವರು ನಿನ್ನೆ ಒಂದು ಆದೇಶವನ್ನ ಅವರ ಸಂಸ್ಥೆಯ ಸಿಬ್ಬಂದಿಗಳಿಗೆ ಹೊರಡಿಸಿದ್ದಾರೆ. ಯಾವುದು ಅವರ ಸಂಸ್ಥೆ ಅಂತ ಹೇಳಿದ್ರೆ, ಏನಿದು ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿ ಮೀಟರ್ ಬಡ್ಡಿ ದಂಧೆ ಮಾಡ್ತಾರೆ ಅವರು. ಪ್ರತಿ ಗ್ರಾಮಗಳಲ್ಲಿ ಕೂಡ ಮೀಟರ್ ಬಡ್ಡಿ ದಂಧೆ. ಈ ಮೈಕ್ರೋ ಲೈಸೆನ್ಸ್ ಇಲ್ಲ ಅವ್ರದ್ದು, ಯಾವುದೇ ರೀತಿಯಾದಂತಹ ಲೈಸೆನ್ಸ್ ಇಲ್ಲದೇನೆ ಕಳೆದ ಮೂವತ್ತು ವರ್ಷದಿಂದ ಮೀಟರ್ ಬಡ್ಡಿ ನಡೆಸ್ತಾನೆ ಬಂದಿದ್ದಾರೆ. ಅದರಿಂದ ಅನೇಕ ಆ, ಜನರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಅನೇಕ ಈ ಮೈಕ್ರೋ ಫೈನಾನ್ಸ್ ನಿಂತ್ರ ಊರ್ ಬಿಟ್ಟು ಅಂತ ನೀವು ಕೇಳಿದ್ರಲ್ಲ, ಅ- ಅದೇ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಅನೇಕ ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ, ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಅನೇಕ ಜನ ಹೋರಾಟಕ್ಕೆ ಹೋರಾಟದ ಪರವಾಗಿದ್ದಾರೆ. ಅಂದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗಲಿ, ಅಲ್ಲಿ ಆಗ್ತಾ ಇರುವಂತಹ ಅತ್ಯಾಚಾರಗಳೇನಿದೆ ಅವು ಎಲ್ಲವರಿಗೂ ಕೂಡ ನ್ಯಾಯ ಸಿಗಲಿ, ಅದು ಬಯಲಾಗಬೇಕು ಅನ್ನೋರು ನಮ್ಮ ಪರವಾಗಿನೇ ಇದ್ದಾರೆ. ಅದರಲ್ಲಿರ್ತಕ್ಕಂತಹ ಒಬ್ಬ ಹಿರಿಯ ಸಿಬ್ಬಂದಿ ನನಗೆ ಮಾಹಿತಿಯನ್ನ ಯಥಾವತ್ತಾಗಿ, ನಾನು ಇಲ್ಲೇನು ಅಡಿಷನ್ ಮೈನಸ್ ಏನು ಮಾಡ್ತಾ ಇಲ್ಲ, ಅವರು ಒಂದು ಇದರಲ್ಲಿ ನನಗೆ ಬರೆದು ಕಳಿಸಿದ್ದಾರೆ ಏನು ಇನ್ಸ್ಟ್ರಕ್ಷನ್ಸ್ ಬಂದಿದೆ ಹೋರಾಟವನ್ನು ಹತ್ತಿಕ್ಕೋದ್ರ ಸಲುವಾಗಿ. ಅವ್ರ ಭಾಷೆಯಲ್ಲಿ ಅದರ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅಂತ ಕರೀತಾರೆ. ನೀವು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಯಲ್ಲಿ ಈ ತರ ಏನಾದ್ರು ಆದ್ರೆ ಅಥವಾ ಶೇರ್ ಇದರಲ್ಲಿ ಇದನ್ನ ಅಂತಂದ್ರೆ ಒಂದು ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅಂತ ಮಾಡ್ತಾರೆ. ಸೊ ಅವರು ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಸಿಬ್ಬಂದಿಗಳಿಗೆ, ಅದನ್ನ ಹೆ- ನಿಮ್ ಮುಂದೆ ಅವರು ಬರೆದು ಕೊಟ್ಟಿದ್ದನ್ನೇ ಆಸ್ it is ಹೇಳ್ತಾ ಇದ್ದೀನಿ. ಎಷ್ಟು ಭಯಾನಕವಾಗಿದೆ ಅವರ ಷಡ್ಯಂತ್ರ ಅರ್ಥ ಮಾಡ್ಕೊಳ್ಳಿ. ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲಾ ಯೋಜನಾಧಿಕಾರಿಗಳಿಗೆ oblique F S, F S ಅಂದ್ರೆ ಅವ್ರದ್ದು ಫೀಲ್ಡ್ ಆಫೀಸರ್ ಅವರು, ಫೀಲ್ಡ್ ಸೂಪರ್ವೈಸರ್. ಆನಂತರ ಸೇವಾ ಪ್ರತಿನಿಧಿ ಎಸ್ ಪಿ ಅಂತ ಕರೀತಾರೆ ಜನಗಳು, ಎಸ್ ಪಿ ಅಂತಾರೆ, ಪೊಲೀಸ್ ತಿಳ್ಕೊಳ್ಳಿ ಅಂತ ಆ ರೀತಿ ಮಾಡಿದ್ದಾರೆ. ಮತ್ತು ಎಸ್ ಪಿ ಸೇವಾ ಪ್ರತಿನಿಧಿಗಳಿಗೆ ಒಂದನೇ ಪಾಯಿಂಟ್, ನಿಮ್ಮ ವ್ಯಾಪ್ತಿಯ ಎಲ್ಲಾ ಹಿಂದೂ ಧಾರ್ಮಿಕ ಮಠ ಮಂದಿರಗಳ ವಿಳಾಸ ಧಾರ್ಮಿಕ ಮುಖಂಡರು, ಸ್ವಾಮೀಜಿಗಳು ಮತ್ತು ಕಚೇರಿ ಸಿಬ್ಬಂದಿಗಳು, ಅಂದ್ರೆ ಎಲ್ಲಾ ಮಠಕ್ಕೂ ಕೂಡ ಒಂದು ಕಚೇರಿ ಇರ್ತದಲ್ಲ, ಆಫೀಸ್ ಇರ್ತದಲ್ಲ, ದೇವಸ್ಥಾನಕ್ಕೂ ಕೂಡ ಒಂದು ಟ್ರಸ್ಟ್ ಅಥವಾ ಏನೋ ಒಂದು ಆಫೀಸ್ ಇರ್ತದೆ.
ಆ ಕಚೇರಿ ಸಿಬ್ಬಂದಿಗಳ ದೂರವಾಣಿ ಆಬ್ಲಿಕ್ ಮೊಬೈಲ್ ಸಂಖ್ಯೆಯನ್ನು ಪಡೆದು ತುರ್ತಾಗಿ ಮುಖ್ಯ ಕಾರ್ಯಾಲಯ ಯೋಜನೆ ಧರ್ಮಸ್ಥಳಕ್ಕೆ ಕಳಿಸುವುದು. ಅಂದ್ರೆ ನಿಮ್ ನಿಮ್ಮ ಏರಿಯಾದೊಳಗೆ ಯಾರ್ಯಾರು ಹಿಂದೂ ಧಾರ್ಮಿಕ ಮುಖಂಡರಿದ್ದಾರೆ ಅವ್ರ ನಂಬರ್ ತಗೊಳ್ಳಿ, ಮತ್ತೆ ನಿಮ್ಮ ಏರಿಯಾ ಏರಿಯಾದಲ್ಲಿ ಯಾವ್ಯಾವ್ದು ಮಠಗಳಿದೆ, ಸಣ್ಣದೋ ದೊಡ್ಡದೋ ವಾಟ್ ಎವರ್, ಯಾವ್ದು ಮಠದ್ದು ನಂಬರ್ಗಳನ್ನ ತಗೊಳ್ಳಿ, ಅಲ್ಲಿ ಸ್ವಾಮೀಜಿಗಳ ನಂಬರ್ ತಗೊಳ್ಳಿ ಮತ್ತು ಅಲ್ಲಿಯ ಆ, ವಿಳಾಸವನ್ನ ತಗೊಂಡು ನಮ್ಮ ಮುಖ್ಯ ಕಾರ್ಯಾಲಯಕ್ಕೆ ಯೋಜನೆಯ ಮುಖ್ಯ ಕಾರ್ಯಾಲಯ ಅಂತ ಹೇಳಿದ್ರೆ ಅದು ಇರುವುದು ಧರ್ಮಸ್ಥಳದಲ್ಲಿ ಅಲ್ಲಿ ಆ, ತುರ್ತಾಗಿ ಕಳಿಸುವುದು ಒಂದನೇದ್ದು. ಎರಡನೇ ಇನ್ಸ್ಟ್ರಕ್ಷನ್ಸ್ ಏನಂತ ಹೇಳಿದ್ರೆ, ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿಯ, ಅಂದ್ರೆ ಇವ್ರೇನೇನು ಇವ್ರ ಸಿಬ್ಬಂದಿಗಳ ಕಾರ್ಯವ್ಯಾಪ್ತಿ ಇದೆಯಲ್ಲ ಅಲ್ಲಿ ನಿಮ್ಮ ಕಾರ್ಯವ್ಯಾಪ್ತಿಯ ವ್ಯಾಪ್ತಿಯಲ್ಲಿಯ ಹಿಂದೂ ಮುಖಂಡರ ಜೊತೆಗೆ ಆ ಮಠ ಹಾಗೂ ಮಂದಿರಗಳಿಗೆ ಕನಿಷ್ಠ ಹತ್ತು ಜನ ವಿತಿನ್ ಬ್ರಾಕೆಟ್ನಲ್ಲಿ, ಅಂದ್ರೆ ನೀವು ಹತ್ತತ್ತು ಜನ ಹೋಗಿ ಅಲ್ಲಿ ತೆರಳಿ ಅಲ್ಲಿಯ ಸ್ವಾಮೀಜಿಗಳಿಗೆ ಖಾವಂದರನ್ನು ಬೆಂಬಲಿಸುವಂತೆ ಮನವರಿಕೆ ಮಾಡುವುದು. ಅಂದ್ರೆ ಇಲ್ಲಿ ಹೋರಾಟಕ್ಕೆ ಬೆಂಬಲಿಸ್ಕೊಡು ಕೊಡಬೇಡ್ರಿ, ಖಾವಂದರಿಗೆ ಇವರು ಇವರು ಟ್ರಸ್ಟ್, ಇವರು ಏನು ಬಿರುದಾಂಕಿತ ಇದಾರಲ್ಲ ಅವ್ರನ್ನ ಬೆಂಬಲಿಸಿ ಅಂತ ನೀವು ಹತ್ತತ್ತು ಜನ ಹಿಂದೂ ಮುಖಂಡರನ್ನ ಕರ್ಕೊಂಡೋಗಿ ಈ ಬೆಂಬಲಿಸಿ ಅಂತ. ಇದ್ರದ್ದು ಅರ್ಥ ಏನಂತ ಹೇಳಿದ್ರೆ, ನಮ್ ನಮ್ಮ ಒಳಗಡೆ ನಾವು ಜಗಳ ಆಡ್ಕೊಂತಿರ್ಬೇಕಿಲ್ಲಿ. ಅವ್ರು ಏನ್ ಹೇಳಕ್ ಕೊಟ್ಟಿದ್ದಾರೆ, ಇನ್ನೂ ಫೋನಲ್ಲಿ ಹೇಳಿದ್ದಾರೆ, ಇದು ಇದು ಬರೀ ಅವ್ರು ಕಳ್ಸದಂತ ಇನ್ಸ್ಟ್ರಕ್ಷನ್. ಫೋನಲ್ಲಿ ಏನ್ ಹೇಳಿದ್ದಾರೆ, ಅವ್ರು ಹೇಳ್ಬೇಕಂತೆ ಹೋಗಿ ಹತ್ತತ್ತು ಜನ ಹಿಂದೂ ಮುಖಂಡರು ಹೋಗಿ ಮಠದ ಸ್ವಾಮೀಜಿಗಳಿಗೆ ಹೋಗಿ ಹೇಳ್ಬೇಕಂತೆ, ಅಲ್ಲಿರ್ತಕ್ಕಂಥ ಗುರುಗಳಿಗೆ ಹೇಳ್ಬೇಕಂತೆ, ನೋಡಿ ಇದು ಆ, ಹಿ- ಇದು ಮುಸ್ಲಿಮರು ಮಾಡ್ತಾ ಇರೋ ಷಡ್ಯಂತ್ರ ನೀವು ಅವ್ರ ವಿರುದ್ಧ ಹೇಳಿಕೆ ಕೊಡಿ. ಆ, ಈಗ ನನ್ನ ವಿರುದ್ಧ ಹೇಳಿಕೆ ಕೊಡಬೇಕು ಸಮೀರ್ ವಿರುದ್ಧ ಹಿಂದೂ ಎಲ್ಲರೂ ಕೂಡ ಎದ್ದು ಮಾತಾಡಬೇಕು ಮತ್ತೆ ಮುಖ್ಯವಾಗಿ ಮಹೇಶ್ ಶೆಟ್ಟರ್ ವಿರುದ್ಧ ಮಾತಾಡಬೇಕು ಅಂದ್ರೆ ನಮ್ ನಮ್ಮೊಳಗಡೆ ನಮ್ ಕಚ್ಚಾಡ್ಬೇಕು ಇಷ್ಟೇ. ಅದ್ರದ್ದು ಇದನ್ನಿದು. ಮೂರನೇ ಪಾಯಿಂಟ್, ಇದುವರೆಗೆ ಧರ್ಮಸ್ಥಳ ಯೋಜನೆ ಟ್ರಸ್ಟ್ನಿಂದ ಎಷ್ಟು ಮಠ ಮಂದಿರಗಳಿಗೆ ಧನ ಸಹಾಯ ನೀಡಿದೆ ಅಂದ್ರೆ ಇವ್ರು ಸಹಾಯ ಮಾಡಿದಾರಂತೆ ಅನ್- ಕೊಟ್ಟಿದ್ದಾರೆ ಐವತ್ತು ಸಾವಿರ ಹತ್ತು ಸಾವಿರ ಒಂದ್ ಲಕ್ಷ. ಇದುವರೆಗೆ ಧರ್ಮಸ್ಥಳ ಯೋಜನೆ ಟ್ರಸ್ಟ್ನಿಂದ ಎಷ್ಟು ಮಠ ಮಂದಿರಗಳಿಗೆ ಧನ ಸಹಾಯ ನೀಡಿದೆ ಎನ್ನುವುದನ್ನು ಪಟ್ಟಿ ಮಾಡಿ, ಪಟ್ಟಿ ಮಾಡ್ಬೇಕೀಗ ಎಷ್ಟು ದುಡ್ಡು ದುಡ್ಡು ಕೊಟ್ಟಿವಿ ಅಂತ ಹೇಳಿ ಮಾಡಿ ಪರಮ ಪೂಜ್ಯರಿಗೆ ಬೆಂಬಲಿಸಲೇಬೇಕು ಎಂದು ಒತ್ತಾಯಿಸುವುದು. ಗೊತ್ತಾಯ್ತಾ ಯಾಕೆ ದುಡ್ಡು ಕೊಡ್ತಾ ಇದ್ದಾರೆ ನಿಮ್ಗೆ? ಯಾಕೆ ಮಠ ಮಂದಿರಗಳಿಗೆ ನಾವು ನೋಡ್ರಿ, ನಾವು ದೇವಸ್ಥಾನಕ್ಕೆ ಇಷ್ಟು ಕೊಟ್ವಿ ಬ್ರಹ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ರಹ್ಮ ಕಳಶಕ್ಕೆ ನಾವು ಇಷ್ಟು ದುಡ್ಡು ಕೊಟ್ವಿ, ನಾವು ಅದಕ್ಕೆ ಇಷ್ಟು ದುಡ್ಡು ಕೊಟ್ವಿ, ಯಾಕೆ ಕೊಟ್ರು ಅಂತ ದಯವಿಟ್ಟು ಈಗ ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಇವ್ರು ದುಡ್ಡು ಕೊಟ್ಟಾರಲ್ಲ ಅವರು ಇವರಿಗೆ ಬೆಂಬಲಿಸಲೇಬೇಕು ಅಂತ ಒತ್ತಾಯ ಮಾಡ್ಬೇಕಂತೆ. ವ್ಯಾಪಾರ ಅಲ್ವಾ ಇದು? ಆಮೇಲೆ ಸಹಾಯ ಮಾಡಿದಾರಂತೆ, ಹೇಳೋದೇನು ನಾವು ದಾನ ಧರ್ಮ ಮಾಡ್ತೀವಿ ಅಂತೇಳಿ, ಈಗ ಹೇಳೋದು ಸಹಾಯ. ಎದ್ರ ಸಲುವಾಗಿ ಸಹಾಯ ಮಾಡಿದ್ದಾರೆ ಅರ್ಥ ಮಾಡ್ಕೊಳ್ಳಿ. ಆನಂತರ ಆ ಕಚೇರಿಗಳ ವ್ಯವಸ್ಥಾಪಕರು ಅಂದ್ರೆ ಮ್ಯಾನೇಜರ್ ಮ್ಯಾನೇಜರ್ ಖಜಾಂಚಿಗಳ ಮೊಬೈಲ್ ಸಂಖ್ಯೆ, ದೂರವಾಣಿ ಸಂಖ್ಯೆಗಳನ್ನು ರವಾನಿಸತಕ್ಕದ್ದು. ಯಾಕೆ ಬೇಕಪ್ಪ ನಿಮಗೆ ಆ ಅದು ಆ- ಆ ದೇವಸ್ಥಾನದ್ದು ಆ, ಮ್, ಏನು ಮ್ಯಾನೇಜರ್ದು, ಖಜಾಂಚಿದು, ಟ್ರಸ್ಟಿ ಇದ್ದೇ ಇರ್ತಾರೆ. ಅಂದ್ರೆ ಏನು ಖಜಾಂಚಿ ಇದ್ದೇ ಇರ್ತಾರೆ, ಟ್ರೆಜರರ್, ಅವ್ರ ನಂಬರ್ ಯಾಕೆ ಬೇಕು? ಅವ್ರ ಅಕೌಂಟೆಂಟ್ ನಂಬರ್ ಎದಕ್ ಬೇಕು ನಿಮಗೆ? ಹಾ ಅರ್ಥ ಆಗೋರ್ಗೆ ಅರ್ಥ ಆಗತ್ತಿದು. ಇಷ್ಟು ಒಂದು ಮೂರು ಪಾಯಿಂಟ್ನ ಅರ್ಥ. ಆಮೇಲೆ ಗಂಭೀರ ಗಂಭೀರ ಅಂತ ಹೇಳಿ, ಅಂದ್ರೆ ಇವರೆಲ್ಲದಕ್ಕೂ ಕೂಡ ಗಂಭೀರ ಗಂಭೀರ ಅಂತ ಯಾಕೆ ಬರೀತಾರೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಏ, ಇದನ್ನ ರೆಸ್ಪಾಂಡ್ ಮಾಡ್ಬೇಕಂತ ಹೇಳಿ, ತುರ್ತಾಗಿ ಮಾಡ್ಬೇಕಂತ ಹೇಳಿ. ಈ ಮೂರ್ಖರಿಗೆ, ಶತಮೂರ್ಖರಿಗೆ ಒಂದು ಗೊತ್ತಿಲ್ಲ, ಯಾವತ್ತಿಗೂ ಕೂಡ ನಮ್ಮ ರಾಜ್ಯದ ಅಥವಾ ದೇಶದ ಯಾವುದೇ ಮಠಮಾನ್ಯಗಳು ಅತ್ಯಾಚಾರದಂತಹ ಪ್ರಕರಣ ಬಂದಾಗ ಅತ್ಯಾಚಾರಿಗಳ ಪರವಾಗಿ ನಿಂತಹ ಒಂದೇ ಒಂದು ಉದಾಹರಣೆ ಇಲ್ಲ. ಸ್ವಾಭಿಮಾನಿ ಸಂಸ್ಥೆಗಳು ಅವು. ಇವ್ರು ಹಂಗೆ ಅಲ್ಲಿ ಇರುವಂತಹ ಮಠ ಮಾನ್ಯಗಳು ಎಲ್ಲರೂ ಕೂಡ ಸಾಧಕರಿದ್ದಾರೆ, ಸನ್ಯಾಸಿಗಳಿದ್ದಾರೆ, ಸಂತರಿದ್ದಾರೆ, ತಪಸ್ವಿಗಳಿದ್ದಾರೆ, ವೈಯಕ್ತಿಕ ಜೀವನವನ್ನ ತ್ಯಾಗ ಮಾಡಿದವರಿದ್ದಾರೆ. ಅವ್ರು ಯಾರು ಕೂಡ ಇಂಥ ಆಮಿಷಕ್ಕೆ ಬಗ್ಗುವುದೇ ಇಲ್ಲ ಅನ್ನುವ ಒಂದು ಸತ್ಯ ಈ ಮುಠಾಳ ಧರ್ಮದ ವ್ಯಾಪಾರಿಗಳಿಗೆ, ಮಂಜುನಾಥ ಸ್ವಾಮಿಯ ವ್ಯಾಪಾರಿಗಳಿಗೆ, ಇಷ್ಟು ವರ್ಷ ಮಂಜುನಾಥ ಸ್ವಾಮಿಯನ್ನ ಮುಂದಿಟ್ಕೊಂಡು ವ್ಯಾಪಾರ ಮಾಡ್ತಾನೆ ಬಂದ್ರು. ಮತ್ತೆ ಇದೇ ಧರ್ಮೋದ್ಯಮಿಗಳು, ಇದೇ ರಾಜ್ಯಸಭಾ ಸದಸ್ಯರು ಏನ್ ಹೇಳಿದ್ರು ಅನೇಕ ವರ್ಷಗಳ ಹಿಂದೆ, ಎಲ್ಲಾ ರಾಜಕಾರಣಿಗಳಿಗೆ ಒಂದು ಆಫರ್ ಏನ್ ಕೊಟ್ಟಿದ್ರು ಅಂತ ಹೇಳಿದ್ರೆ, ನೋಡಿ ನೀವು ಮಠದಲ್ಲಿ ಯಾಕೆ ದುಡ್ಡು ಕೊಡ್ತೀರಿ, ಯಾಕೆ ಸ್ವಾಮೀಜಿಗಳಿಗೆ ದುಡ್ಡು ಕೊಡ್ತೀರಿ, ಅದೇ ದುಡ್ಡು ನಮ್ಮಲ್ಲಿ ಈ ಮೀಟರ್ ಬಡ್ಡಿ ದಂಧೆ ಮಾಡ್ತೇವಲ್ಲ, ಈ ನಮ್ದು ಎಸ್ ನಮ್ದು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಹಾಕಿ ನಿಮಗೆ ಒಂದು ಎರಡರಿಂದ ಐದು ಪರ್ಸೆಂಟ್ ಬಡ್ಡಿ ಮೇಲೆ ಕೊಡ್ತೇವೆ ಅಂದಿದ್ದಕ್ಕೆ ಯಾರು ಕೂಡ ಇವತ್ತು ಮಠ ಮಾನ್ಯಗಳಿಗೆ ದುಡ್ಡು ಕೊಡ್ತಾ ಇಲ್ಲ. ಎಲ್ಲರೂ ಕೂಡ ಬಡ್ಡಿ ದಂಧೆ ಮಾಡೋದಕ್ಕೆ ಇವ್ರಿಗೆ ಹಾಕ್ತಾ ಇದ್ದಾರೆ. ಈಗ ಹೇಳ್ತಾ ಇದ್ದಾರೆ ನಮ್ಮ ಸಹಾಯಕ್ಕೆ ಬನ್ನಿ, ಕಾವಂದರಿಗೆ ಬೆಟ್ಟಿ ನನ್ಗೆ ಸ- ಏನೋ ಮ್, ಬೆಂಬಲಿಸಿ ಅಂದ್ರೆ ನಾವು ನಾವೇ ಕಚ್ಚಾಡ್ಬೇಕಿಷ್ಟೇ, ನಾವು ನಾವೇ ಕಚ್ಚಾಡ್ಕೊಂತ ಹೋಗ್ಬೇಕು. ಆದ್ರೆ ಒಂದು ಗೊತ್ತಿರಲಿ, ಯಾವ ನಾನ್ ನಾನು ಕೂಡ ಮಠದ ಆಶ್ರಯದಲ್ಲಿ ಬೆಳೆದವನು. ನಾನು ನಾನು ಏನಾದರೂ ಇಷ್ಟು ಜ್ಞಾನ ಬಂದಿದೆ ಅಂತ ಹೇಳಿದ್ರೆ ಒಂದು ಮಧ್ಯಮ ವರ್ಗದಲ್ಲಿ ಇದ್ದಂಥವನು, ಕೆಳ ಮಧ್ಯಮ ವರ್ಗದ ಬಂದಂಥವನು, ನಾನು ಇಷ್ಟು ಮೇಲೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಪರಿವಾರ, ನಮ್ಮ ತಮ್ಮನು ಕೂಡ ಮೇಲೆ ಬಂದಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಅಣ್ಣನೂ ಕೂಡ ಮೇಲೆ ಬಂದಿದ್ದಾರೆ, ನಾವೆಲ್ಲರೂ ಕೂಡ ಮಠದ ಆಶ್ರಯಗಳಲ್ಲಿ ಬಂದಂಥವ್ರು, ನಾವು ಓದದಂಥವ್ರು, ನಮಗೆ ಗೊತ್ತಿದೆ ಯಾರು ಕೂಡ ಈ ಆಮಿಷಕ್ಕೆ ಬಲಿಯಾಗುವುದಿಲ್ಲ. ಈ ಪ್ರಯೋಗವನ್ನ ಈಗ ಯಾರು ಹೊಸಬರಿಗೆ ಬರ್ತಾ ಈಗ ಸ್ಟಾರ್ಟ್ ಮಾಡ್ತಾರೆ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಬೇರೆ ಬೇರೆ ಮಠ ಸ್ವಾಮೀಜಿಗಳಿಗೆ ಹೋಗೋದು ನೋಡಿ, ನಾವು ಇವ್ರು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಹೇಳಿ. ಈ ಪ್ರಯೋಗವನ್ನ ಅವರೆಲ್ಲರ ಗಮನಕ್ಕೂ ನಾನು ತರಕ್ಕೆ ಇಚ್ಛೆ ಪಡ್ತೀನಿ. ಒಂದೂವರೆ ವರ್ಷದ ಹಿಂದೆ ಯಾವಾಗ ಸಂತೋಷ್ ರಾವ್ ಖುಲಾಸೆ ಆದ, ಅಂದ್ರೆ ಆರ್ಡರ್ ಬಂತು ಕೋರ್ಟಿಂದ ಅವನು ಅಪರಾಧಿ ಅಲ್ಲ ಅಂತ, ಅವಾಗಲೂ ಕೂಡ ದೊಡ್ಡ ಮಟ್ಟದ ಹೋರಾಟ ಭುಗಿಲೇಳ್ತದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ನೇತೃತ್ವದಲ್ಲಿ. ಅವಾಗ ಏನ್ ಮಾಡಿದ್ರು, ಇವ್ರು ಯಾರ್ಯಾರಿಗೆ ಬ್ರಹ್ಮ ಕಳಶಕ್ಕೆ, ಯಾವ್ಯಾವ ದೇವಸ್ಥಾನಕ್ಕೆ ಬ್ರಹ್ಮ ಕಳಶಕ್ಕೆ ಅದಕ್ಕೆ ಇದಕ್ಕೆ ದುಡ್ಡು ಕೊಟ್ರಲ್ಲ, ಎಲ್ಲರಿಗೂ ಪತ್ರ ಬರೆದ್ರು, ನೀವು ಸೌಜನ್ಯ ಹೋರಾಟಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಬೆಂಬಲಿಸೋದಕ್ಕೆ ನೀವು ಹೋಗಬಾರ್ದು ಅಂತ ಪತ್ರ ಬರೆದ್ರು. ಆಗ ಅಲ್ಲಿರ್ತಕ್ಕಂಥ ಜನ ತೀರ್ಮಾನ ಮಾಡಿದ್ರು, ಸೌಜನ್ಯ ನಮ್ಮ ಮನೆ ಮಗಳು, ಅತ್ಯಾಚಾರದಂತ ಪ್ರಕರಣ ಇದು. ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆಗೆ ನಿಂತ್ಕೊಳ್ತೇವೆ. ಸೌಜನ್ಯ ನ್ಯಾಯ ನಮಗೆ ಬೇಕಪ್ಪ, ನಮ್ಗೆ ಅವ್ರ ಪರವಾಗಿ ಇವ್ರ ಪರವಾಗಿ ಅಲ್ಲ, ನಮಗೆ ನ್ಯಾಯ ಬೇಕು ಅಂತ ಹೇಳಿ ಯಾರು ಕೂಡ ಈ ಪರಮ ಪೂಜ್ಯ ಬಡ್ಡಿ ಪೂಜ್ಯರನ್ನ ಮೀಟರ್ ಬಡ್ಡಿ ದಂಧೆ ಮಾಡ್ತಕ್ಕಂತಹ, ಲೈಸೆನ್ಸ್ ಇಲ್ಲದೆ ಮೀಟರ್ ಬಡ್ಡಿ ಮಾಡ್ತಕ್ಕಂತಹ ಇವ್ರನ್ನ ಯಾರು ಬೆಂಬಲಿಸಲಿಲ್ಲ. ಅವಾಗೇ ಏಟ್ ಬಿದ್ದಿದೆ ಅವ್ರಿಗೆ, ಅವಾಗೇ ಪಾಠ ಕಲಿಬೇಕಾಗಿತ್ತು. ಒನ್ಸ್ ಅಗೇನ್ ಸೇಮ್ ಅದೇ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನ ನಾನು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ. ನಮ್ಮ ಉದ್ದೇಶ ಇಷ್ಟೇ ನೋಡಿ, ಇದರಲ್ಲಿ ಯಾವುದೇ ರೀತಿಯಾದಂತಹ ಕಲಹಗಳು ಆಗಬಾರ್ದು, ಗ್ರಾಮ ಗ್ರಾಮಗಳಲ್ಲಿ ಕಲಹಗಳು ಆಗಬಾರ್ದು. ಇವ್ರು ಮಾಡ್ಕೊಂತಾನೆ ಬಂದ್ರು. ಇವ್ರು ಮೀಟರ್ ಬಡ್ಡಿ ದಂಧೆ ವಾರ ವಾರ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಆ ಜಾತಿಗೆ ಈ ಜಾತಿ, ಈ ಜಾತಿಗೆ ಆ ಜಾತಿ ಕಟ್ಟಿ ಹೊಡೆದಾಡ್ಸ್ತಾನೆ ಬಂದ್ರು ಇವರು. ಇವ್ರ ಕೆಲಸ ಅದೇ, ಎಲ್ಲರನ್ನೂ ಕಚ್ಚಾಡಿಸ್ಬೇಕು, ಹೊಡೆದಾಡಿಸ್ಬೇಕು, ತಾವು ಸೇಫ್ ಆಗಿರ್ಬೇಕು. ಈಗ ಈ ಸೌಜನ್ಯ ಪ್ರಕರಣದ ನ್ಯಾಯ ಕೇಳಕತ್ ಮೇಲೆ ಈ ಒಂದು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇನ್ನು ಕೆಲವೊಂದಿಷ್ಟು ಜನ ಯೂಟ್ಯೂಬರ್ಸ್ಗೆ ಬನ್ನಿ ಧರ್ಮಸ್ಥಳಕ್ಕೆ ಅಂತ ಹೇಳಿ ಬಂದು ಏನೇನೋ ಆಮಿಷವನ್ನ ಒಡ್ಡುವಂತ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಏನು ಆ, ರೌಡಿ ಶೀಟರ್ ಅಂತೆ ಆದಂತೆ, ಆಮೇಲೆ ನಾನೇನೋ ಎಷ್ಟೋ ದ- ಆಸ್ತಿ ಮಾಡ್ಕೊಂಡಿದ್ದೀನಂತೆ, ಬಾಂಬ್ ಇಟ್ಟವನಂತೆ, ಬೇಕಾದನ್ ಹೇಳಿ ಅವರು. ನಾ ಬಾಂಬ್ ಎಸ್ ಅಂತಂದ್ರೆ ನನ್ನ ಬ್ರ್ಯಾಂಡ್ ಅದು, ನಾನೇನದಕ್ಕೆ ಮುಜುಗರ ಪಟ್ಕೊಳ್ಳಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾರಲ್ಲ, ಇವತ್ತೊಬ್ಬವನು ಲೈಸೆನ್ಸ್ ಇಲ್ಲದ ಚಾನಲ್ ಅವ್ನು ಹೇಳ್ತಾ ಇದ್ದಾನಲ್ಲ, ಯಾ- ಅವಾಗ ಹೇಳಿದ್ದನ್ನ ಈಗ ರಿಪೀಟ್ ಮಾಡ್ತಾ ಇದ್ದಾರೆ. ಎಷ್ಟೋ ದುಡ್ಡು ಬಂತು, ಒಂದು ಕೋಟಿ ಎಲ್ಲಿಂತ್ರ ಆಸ್ತಿ ಮಾರಿದ್ದಾರೆ ಅವರು. ಹೋರಾಟದ ಸಲುವಾಗಿ ಅವರ ಸ್ವಂತ ಆಸ್ತಿಯನ್ನ ಮಾರಿದ್ದಾರೆ. ಇನ್ನೊಬ್ಬರ ಕಡೆ ಅಂತ ತಗೊಳ್ಳೋದು ದೂರ ಉಳಿತು. ಬರೀ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಅವರು ಆಸ್ತಿ ಮಾಡಿದ ದುಡ್ಡದು ವೈಟ್ ಅಮೌಂಟ್ ನಲ್ಲೇ ತಗೊಳ್ತಿದ್ದಾರೆ. ಏನಾದ್ರು ಕ್ಯಾಶ್ ತಗೊಳ್, ಇವ್ರು ಹಂಗೆ ಏ, ವಾರ ವಾರ ನಗದಿ ತಗೋತಾರಲ್ಲ, ಹಂಗ್ ತಗೊಂಡಿಲ್ಲ ಅವರು. ಪ್ರಾಮಾಣಿಕರು ಇದ್ದಿದ್ದಕ್ಕೇ ಅಕೌಂಟ್ ಅಲ್ಲಿ ತಗೊಂಡಿದ್ದಾರೆ ಅವರು. ಇಲ್ಲ ಅಂತಂದ್ರೆ ಏನೋ ವಸೂಲಿ ಮಾಡಿದ್ರೆ ಕ್ಯಾಶ್ ಅಲ್ಲಿ ತಗೋತಾ ಇದ್ರು. ಹಿಂಗಾಗಿ ಅಕೌಂಟ್ ಅಲ್ಲಿ ತಗೊಂಡಿದ್ದಾರೆ, ಅವರು ಆಸ್ತಿ ಮಾರಿದ್ದಾರೆ. ಆಮೇಲೆ ನನ್ನ ಬಗ್ಗೆ ಆಗ್ಲಿ ಅಥವಾ ಇನ್ನು ಸಮೀರಿನ ಬಗ್ಗೆ ಆಗ್ಲಿ ನೋಡಿ, ವಾಟ್ ಎವರ್ ಏನೇ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಇದೆ. ಹಾ, ನಾನು ದುಡ್ಡು ಹೆಂಗ್ ಮಾಡ್ತೇನೋ, ನನ್ ಬಂಗಾರದ ಗಣಿ ಐತೆ ಅಂತ ಹೇಳ್ತೇನಪ್ಪ ನಾನು. ಬಂಗಾರದ ಗಣಿ ಐತೆ ನಂದು, ಅದನ್ನ ಕೇಳಕ್ ಇದಾರೆ ಇಲಾಖೆದವ್ರು ಇದಾರೆ, ಉತ್ತರ ಕೊಡ್ತೀವಿ. ಸೌಜನ್ಯ ಬಗ್ಗೆ, ಅಲ್ಲಿ ನಡೆದಂತ ಕೊಲೆ ಬಗ್ಗೆ ಮಾತಾ ಅದ್ರ ಬಗ್ಗೆ ಮಾತಾಡಿ ನೀವು, ಅದ್ರ ಬಗ್ಗೆ ಉತ್ತರ ಕೊಡಿ ಅಂತ ಹೇಳಿ ನಮ್ಮ ಬಗ್ಗೆ ಪ್ರಶ್ನೆ ಹೇಳ್ತೀರಿ. ಯಾರ ಪ್ರಶ್ನೆ ಹೇಳಿ ಸಂಬಂಧಪಟ್ಟಂತ ಇಲಾಖೆಯವ್ರು ಹೇಳಿ ಉತ್ತರ ಕೊಡ್ತೀವಿ, ನೋ ವರೀಸ್. ಆನಂತರ ಆ, ನಾವು ಏನು ಪ್ರಯತ್ನ ಮಾಡ್ತಾ ಇದೀವಿ, ಅನೇಕ ಜನ ಯೂಟ್ಯೂಬರ್ಗಳು ಮಾಹಿತಿಯನ್ನ ಕೇಳ್ತಾ ಇದ್ದಾರೆ, ಆಸಕ್ತಿ ಇರುವಂತವ್ರು ಸುಮಾರು ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಕಡೆ ಅಂತ ಒಂದು ಏನು ಪ್ರಯತ್ನ ಆಯ್ತು, ಎಲ್ಲಾ ದಾಖಲೆಗಳನ್ನು ಒಟ್ಟಾಗಿ ಒಂದು ಕ್ಯೂ ಆರ್ ಕೋಡ್ ಅಂತ, ಸ್ಕ್ಯಾನ್ ಕ್ಯೂ ಆರ್ ಕೋಡ್ ಅಂತ ಮಾಡಿದ್ವಿ. ಬರೀ ಹನ್ನೆರಡು ತಾಸಿನಲ್ಲಿ ನಿನ್ನೆ ಎರಡೂವರೆ ಲಕ್ಷ ಜನ ಅದನ್ನ ಸ್ಕ್ಯಾನ್ ಮಾಡ್ಕೊಂಡ್ರು, ಡಾಕ್ಯುಮೆಂಟ್ಸ್ ತಗೊಂಡ್ರು. ಇವತ್ತು ಬೆಳಗ್ಗೆವರೆಗೆ ಐದು ಲಕ್ಷ ಜನ ಅದಕ್ಕೆ ಎಂಟ್ರಿ ಆಗಿದ್ದಾರೆ. Usually more than ten thousand ಅಂದ್ರೆ ಪ್ರಾಪರ್ ಆಗಿ ಅದು ಇದನ್ನ ವರ್ಕ್ ಆಗಲ್ಲ. ಅಂತದ್ರಲ್ಲಿ ಐದು ಲಕ್ಷ ಜನ ಅದನ್ನ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಡಾಕ್ಯುಮೆಂಟ್ಸ್ ತಗೊಂಡಿದ್ದಾರೆ. ನಮ್ಮ ಪ್ರಯತ್ನ ಏನಂತ ಹೇಳಿದ್ರೆ ನೋಡಿ, ಸುಮಾರು ಜನ ಈಗ ಹೊಸದಾಗಿ, ಈ ಮುಂಚಿನ ಎಲ್ಲ ನಾವು ಹೇಳ್ತಾನೆ ಬಂದ್ವಿ, ಹೊಸಬರಿಗೆ ಅನೇಕ ಡೌಟ್ಗಳು ಇದೆ ಮತ್ತು ಡೌಟ್ಗಳು ಇರಬೇಕು. ಆ ಸಂಶಯಗಳನ್ನ ನಾವು ಸ್ವಾಗತ ಮಾಡ್ತೀವಿ. ಎಷ್ಟೋ ಜನ ನಮಗೆ ಪ್ರಶ್ನೆ ಕೇಳ್ತಾರೆ, ಹೆಲ್ದಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ವಿ ವೆಲ್ಕಮ್.
ಅದ್ರ ಸಲುವಾಗಿ ಏನೇನು ದಾಖಲೆಗಳಿದೆ ಎಲ್ಲಾ ದಾಖಲೆಗಳನ್ನು ಒಟ್ಟಾಗಿ ಇನ್ನೂ ಕೂಡ ಅನೇಕ ದಾಖಲೆಗಳನ್ನ ಅದರಲ್ಲಿ ಆಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವು ಸಿ ಸಿ ಕ್ಯಾಮೆರಾ ಇಲ್ಲ ಅಂತ ಏನೇನೋ ಹೇಳ್ತಾ ಇದ್ರಲ್ಲ, ನಿನ್ನೆ ಸ್ವತಃ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆ ಆಗಿಂದು, ಈಗಿಂದಲ್ಲ, ಆವಾಗ ಅಭಿಷೇಕ್ ಗೋಯಲ್ ಅಂತ ಹೇಳಿ ಎಸ್ ಪಿ ಒಬ್ಬ ಐ ಪಿ ಎಸ್ ಅಧಿಕಾರಿ ಇದ್ರು. ಅವರು ಸಿ ಸಿ ಕ್ಯಾಮೆರಾ ಇದೆ ಅಂತ ಹೇಳಿ ಸೌಜನ್ಯ ಘಟನೆ ನಡೆದು ಸಂತೋಷ್ ರಾವ್ನ ಇವರು ಅರೆಸ್ಟ್ ಮಾಡಿದ ಮೇಲೆ ಅವ್ರದ್ದೇನು ಹಿಡಿದು ಕೊಟ್ರಲ್ಲ ಆ ರೇಪಿಸ್ಟ್ಗಳು, ಅದಾದ ಮೇಲೆ ಒಂದು ದೊಡ್ಡ ಪ್ರತಿಭಟನೆ ಗೊಂದ್ ಇದನ್ನಾಗಿತ್ತು. ಅವಾಗ ಸ್ವತಃ ಎಸ್ ಪಿ ಅಭಿಷೇಕ್ ಗೋಯಲ್ ಸಾಹೇಬ್ರೆ ಹೇಳಿದ್ದನ್ನ, ಅಲ್ಲಿ ಎರಡು ಸಿ ಸಿ ಕ್ಯಾಮ್ರಾ ಇತ್ತು, ಅದನ್ನ ನಾವು ವೆರಿಫೈ ಮಾಡ್ತಾ ಇದ್ದಿದ್ದನ್ನ ತೋರಿಸಿದೀವಿ. ಇದುವರೆಗೂ ಕೂಡ ಅದು ಯಾರಿಗೂ ಅಂದ್ರೆ ಬೇರೆ ಬೇರೆ ಸಭೆಯಲ್ಲಿ ನಾವು ಹೇಳಿದ್ದೇವೆ, ಹಿಂದೆ ಒಂದು ವರ್ಷದ ಹಿಂದೆ ಅನೇಕ ಸಭೆಗಳಲ್ಲಿ ಹೇಳಿದ್ದೀವಿ. ಬಟ್ ಹೊಸ ಏನು ವ್ಯೂವರ್ಸ್ ಇದ್ದಾರೆ ಅವರಿಗೆ ಗೊತ್ತಾಗಲಿ ಅಂತ ಹೇಳಿ ನಾವು ಅದನ್ನ ತೋರಿಸಿದೀವಿ. ಸೊ ಡೌಟ್ ಕೇಳಿ, ನಾವು ಅದನ್ನ ಸಂಶಯ ಪಡಬೇಕು, ಯಾಕಂದ್ರೆ ಇಟ್ ಇಸ್ ಕ್ರಿಮಿನಲ್ ಅಫೆನ್ಸ್ ಬಗ್ಗೆ ಇರುವಂತದ್ದು. ಡೌಟ್ಗಳು ಸಹಜವಾಗಿರ್ತವೆ. ಆ ಎಲ್ಲರಿಗೂ ಕೂಡ ಆ ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ ಅಂತೇಳಿ ಎಲ್ಲಾ ಡಾಕ್ಯುಮೆಂಟ್ಸ್ ಒಟ್ಟಾಗಿ ಒಂದು ಕ್ಯೂ ಆರ್ ಕೋಡ್ ಅಲ್ಲಿ ಹಾಕುವಂತ ಪ್ರಯತ್ನ ನಾವು ಮಾಡ್ತಾ ಇದ್ರೆ, ಇವ್ರು ಏನ್ ಮಾಡ್ತಾ ಇದ್ದಾರೆ, ಆ ಕ್ಯೂ ಆರ್ ಕೋಡ್ ಅನ್ನ ಹ್ಯಾಕ್ ಮಾಡಿ ಅದರಲ್ಲಿ ಸೌಜನ್ಯಾಳ ಫೋಟೋವನ್ನ ಡಿಲೀಟ್ ಮಾಡ್ಸಕ್ ನೋಡ್ತಾ ಇದ್ದಾರೆ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಪ್ರಮುಖ ಕಾರಣ ಇದೆ. ಆಸ್ ಪರ್ ಇದರ ಏನು ಐ ಪಿ ಸಿ ಮತ್ತೆ ಈಗ ಇದರಲ್ಲಿನೂ ಕೂಡ ಇದೆ, ಏನು ಬಿ ಎನ್ ಎಸ್ ನಲ್ಲಿನೂ ಕೂಡ ಇದೆ. ಆ, ಅತ್ಯಾಚಾರದ ವಿಕ್ಟಿಮ್ ಏನಿರ್ತಾರೆ, ರೇಪ್ ವಿಕ್ಟಿಮ್ ಏನಿರ್ತಾರೆ, ಅವರ ಫೋಟೋವನ್ನ, ಆ ನಂತರ ಎಸ್ಪೆಷಲಿ ವಿದಿನ್ ಏಯ್ಟೀನ್ ಇಯರ್ಸ್ ಏನಿರ್ತಾರೆ ಆ ಫೋಟೋವನ್ನ ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಬಾರದು ಅಂತ ಒಂದು ರೂಲ್ಸ್ ಇದೆ. ಬಹುಶಃ ಎಲ್ಲರಿಗೂ ಕೂಡ ಗೊತ್ತಿರಬಹುದು. ಅತ್ಯಾಚಾರಿಗಳು ಏನ್ ಮಾಡ್ತಾ ಇದ್ದಾರೆ, ಆ ಕಾನೂನನ್ನು ಯೂಸ್ ಮಾಡ್ತಾ ಇದ್ದಾರೆ ಅವ್ರು ಬಚ್ ಬಚಾವಾಗೋದಕ್ಕೆ. ಇದಕ್ಕೆ ಆಸ್ ಅ ರೆಮಿಡಿ ಒಂದು ವರ್ಷದ ಹಿಂದೆನೆ ಸೌಜನ್ಯಾಳ ತಾಯಿ ಕುಸುಮಾವತಿಯವರು ಮತ್ತು ಅವರ ತಂದೆ ಆಗ ಜೀವಂತ ಇದ್ದಂತ ಅವರ ತಂದೆ ಚಂದಪ್ಪ ಗೌಡ್ರು ಇಬ್ಬರೂ ಸೇರಿ ಒಂದು ಅಫಿಡವಿಟ್ ಅನ್ನ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ನೋಡಿ, ನನ್ನ ಮಗಳ ನ್ಯಾಯಕ್ಕೋಸ್ಕರ ನನ್ನ ಮಗಳ ಭಾವಚಿತ್ರ ಯಾರು ಬೇಕಾದರೂ ಉಪಯೋಗ, ಹೆಸರು, ಫೋಟೋಗಳನ್ನ ಮತ್ತು ವಿಡಿಯೋಗಳನ್ನ ಆ ಟೈಮ್ನಲ್ಲಿ ವಿಡಿಯೋ ಮಾಡ್ಕೊಂಡು ಡೆಡ್ ಬಾಡಿ ಅದನ್ನ ಯಾರು ಬೇಕಾದರೂ ಕೂಡ ಉಪಯೋಗ ಮಾಡ್ಕೋಬಹುದು ಅಂತ ಅಫಿಡವಿಟ್ ಕೊಟ್ಟಿದ್ದಾರೆ. ಇದು ಎಲ್ಲರ ಗಮನಕ್ಕಿರ್ಲಿ. ಇವ್ರೇನ್ ಮಾಡ್ತಾ ಇದ್ದಾರೆ, ಮಿಸ್ಟರ್ ಪರಮ ಬಡ್ಡಿ ಪೂಜ್ಯರ ನಿಜವಾದ ಅತ್ಯಾಚಾರಿ ಕುಟುಂಬದವ್ರು ಏನ್ ಮಾಡ್ತಾ ಇದ್ದಾರೆ, ಕಾ ಆ ಕಾನೂನನ್ನ ಅವರು ಉಪಯೋಗಿಸ್ಕೊಂಡು ಅವರು ಹೆದರ್ಕೊಂಡು ಬಚಾವಾಗೋದಕ್ಕೆ ಆದೇಶವನ್ನ ಎಲ್ಲಾ ತಾಲೂಕಾಧಿಕಾರಿಗಳಿಗೆ, ಕಾರ್ಪೊರೇಷನ್ಗೆ, ನೋಡಿ ಪೋಸ್ಟರ್ ಹಾಕ್ತಾ ಇದ್ದಾರೆ ಇವರು, ಇದು ಕಾನೂನಿದೆ, ಅತ್ಯಾಚಾರದ ವಿಕ್ಟಿಮ್ ಅದರ ಫೋಟೋ ಹಾಕಬಾರ್ದು ಅಂತೇಳಿ ಅವರು ಅದನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಪ್ರತಿಯಾಗಿ ಕುಸುಮಾವತಿ ಅವರು ಆ ಅಫಿಡವಿಟ್ ಕೊಟ್ಟಿದ್ದಾರೆ. ಎದರ ಬೇಸ್ ಮೇಲೆ ಅಂತ ಹೇಳಿದ್ರೆ, ನಿರ್ಭಯ ಹೋರಾಟ ನಡಿಬೇಕಾದ್ರೆ ಏನಾಯ್ತು, ಅವಾಗಲೂ ಕೂಡ ಈ ಪ್ರಶ್ನೆ ಬಂತು. ಅವಾಗ ನಿರ್ಭಯಾಳ ತಾಯಿ ಬಹಳ ಒಂದು ಇದನ್ನ ಸ್ಟೇಟ್ಮೆಂಟ್ ಕೊಟ್ಟರು, ಬೋಲ್ಡ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನೋಡಿ, ಅವಳು ನನ್ನ ಮಗಳು, ನನ್ನ ಮಗಳ ಕ್ಯಾರೆಕ್ಟರ್ ಹೆಂಗ್ ಅಂತ ನನಗೆ ಗೊತ್ತಿದೆ. ಯಾಕಂದ್ರೆ ಅವಾಗಲೂ ಕೂಡ ಆ ನಿರ್ಭಯ ಕ್ಯಾರೆಕ್ಟರ್ನ ಹಾಳು ಮಾಡೋಕ್ ಬಹಳಷ್ಟು ಪ್ರಯತ್ನ ಮಾಡಿದ್ರು. ಈ ಅತ್ಯಾಚಾರಿಗಳ ಪರವಾಗಿದ್ದಂತ ಅಡ್ವೊಕೇಟು ಎಲ್ಲರೂ ಬಹಳ ಕೆಟ್ಟದಾಗಿ ಮಾತಾಡಿದ್ರು. ಆವಾಗ ನಿರ್ಭಯಾಳ ತಾಯಿ ಆಶಾದೇವಿ ಸಿಂಗ್ ಕೋರ್ಟ್ಗೆ ಬಂದು ಒಂದು ಬೋಲ್ಡ್ ಸ್ಟೇಟ್ಮೆಂಟ್ ಕೊಟ್ಟರು, ಮೀಡಿಯಾ ಮುಂದೆನೂ ಕೂಡ ಕೊಟ್ಟರು. ನೋಡಿ, ನನ್ನ ಮಗಳ ಹೆಸರು ಜ್ಯೋತಿ ಸಿಂಗ್, ನನಗೆ ಯಾವುದೇ ಅಳುಕು ಇಲ್ಲ, ಅವಳು ಧೈರ್ಯವಾಗಿ ಪರಿಸ್ಥಿತಿಯನ್ನ ಎದುರಿಸಿದಾಳೆ, ಅತ್ಯಾಚಾರಿಗಳನ್ನ ಎದುರಿಸಿದಾಳೆ, ಸಾವಿನ ಹಾಸಿಗೆಯಲ್ಲಿ ಇದ್ದಾಗಲೂ ಕೂಡ ಅಮ್ಮ ಆ ಅತ್ಯಾಚಾರಿಗಳಿಗೆ ಸುಮ್ಮನೆ ಬಿಡಬೇಡಿ, ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದಾಳೆ. ನನ್ನ ಮಗಳ ಹೆಸರು ಜ್ಯೋತಿ ಸಿಂಗ್ ಅಂತ ಧೈರ್ಯವಾಗಿ ಹೇಳಿದಾಳೆ. ಆ ಹೇಳಿದ್ದಾರೆ ಆಶಾದೇವಿ ಅವರು. ಅದರ ಬೇಸಿಸ್ ಮೇಲೇನೆ ಸೌಜನ್ಯ ತಾಯಿನೂ ಕೂಡ ಅಫಿಡವಿಟ್ ಕೊಟ್ಟಿದ್ದಾರೆ. ಇದು ಎಲ್ರಿಗೂ ಕೂಡ ಗಮನಕ್ಕಿರ್ಲಿ. ಪೊಲೀಸರೀಗ ಹೈಕೋರ್ಟ್ ಆಗೈತೆ, ಹೆಸರೆತ್ತು ಕಂಡ್ ಸೌಜನ್ಯ ಹೋರಾಟನೇ ಮಾಡಬಾರ್ದು ಅಂತೇಳಿ ಸುಳ್ಳು ಸುಳ್ಳು ಇವರ ಒಂದಿಷ್ಟು ಲಾಯರ್ಗಳ ಪೊಲೀಸರಿಗೆ ಕಳ್ಸಿಕೊಡ್ತಾ ಇದ್ದಾರೆ. ಆ ಆದೇಶದಲ್ಲಿ ಸೌಜನ್ಯ ಹೋರಾಟ ಮಾಡಬಾರ್ದಂತ ಎಲ್ಲೂ ಇಲ್ಲ. ಅದರಲ್ಲಿ ಇರೋದು ಈ ಕುಟುಂಬಕ್ಕೆ ಇವ್ರು ಹೇಳಿರೋದು. ಅದಕ್ಕೂ ನಾವು ಚಾಲೆಂಜ್ ಮಾಡ್ತೇವೆ. ವೆರಿ ಶಾರ್ಟ್ಲಿ ನಮ್ಗೆ ರಿಸಲ್ಟ್ ಬರ್ತದೆ. ಲೀಗಲ್ ಬ್ಯಾಟಲ್ ಬಗ್ಗೆ ನಾನು ಬಹಿರಂಗವಾಗಿ ಮಾತಾಡಲ್ಲ. ಆ ಆದೇಶದಲ್ಲಿ ಸೌಜನ್ಯ ಹೋರಾಟ ಮಾಡಬೇಕಾದ್ರೆ ಯಾರು ಕೂಡ ಈ ಭಯಂಕರ ಅಗದಿ ಏನು ವಿಶ್ವವಿಖ್ಯಾತ ಕುಟುಂಬದ ಹೆಸರು ತಗೋಬೇಡಿ, ಅವರಿಗೆ ಬೈಬೇಡಿ ಅಂತ ಹೇಳಿದೆ. ಇಷ್ಟೇ ಇರೋದು. ಹಿಂಗಾಗಿ ಯಾರು ಬೇಕಾದರೂ ನ್ಯಾಯಕ್ಕೆ ಆಗ್ರಹಿಸಿ ಧರ್ಮಸ್ಥಳದಲ್ಲಿ ಒಂದ ಪುಣ್ಯಕ್ಷೇತ್ರ, ಶ್ರೀ ಕ್ಷೇತ್ರ, ಪವಿತ್ರ ಕ್ಷೇತ್ರದ ಅಂಗಳದಲ್ಲಿ ನಡೆದಂತಹ, ಅಲ್ಲಿರುವಂತಹ ಆ ಮಾನವರಿಂದ ನಡೆದಂತಹ ಕುಕೃತ್ಯಕ್ಕೆ ನ್ಯಾಯ ಸಿಗಬೇಕು, ತನಿಖೆ ಆಗಬೇಕು ಅಂತ ಹೇಳಿ ಯಾರು ಬೇಕಾದರೂ ಪ್ರತಿಭಟನೆ ಮಾಡಬಹುದು, ಆಗ್ರಹ ಮಾಡಬಹುದು. ಹೀಗಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ ಎಲ್ರಿಗೂ ಕೂಡ. ಇವತ್ತು ಅನೇಕ ಜನ ಯುವಕರು ಸಜೆಷನ್ ಕೊಡ್ತಾ ಇದ್ದಾರೆ, ತುಂಬಾ ಬ್ಯೂಟಿಫುಲ್ ವೆರಿ ಕ್ರಿಯೇಟಿವ್ ಸಜೆಷನ್ ಕೊಡ್ತಾ ಇದ್ದಾರೆ ಯುವಕರು. ಇನ್ಸ್ಟಾಗ್ರಾಮ್ನಲ್ಲಿ ನಾವು ನೋಡ್ತಾ ಇದ್ದೇವೆ, ಗಮನಿಸ್ತಾ ಇದ್ದೇವೆ. ಖಂಡಿತ ಒಂದು ಕ್ರಿಯೇಟಿವ್ ಆಗಿ ನೋಡಿ, ಸಾಯಂಕಾಲ ಒಂದು ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡಿ, ಯಾರು ಕೂಡ ನಮಗಿಲ್ಲ ಅನ್ನಲ್ಲ, ಮೌನವಾಗಿ ಮಾರ್ಚ್ ಮಾಡಿ, ಜಸ್ಟಿಸ್ ಫಾರ್ ಸೌಜನ್ಯ ಅಥವಾ ಅಲ್ಲಿ ಧರ್ಮಸ್ಥಳದಲ್ಲಿ ನ್ಯಾಯ ಸಿಗಲಿ, ಅಲ್ಲಿ ಅತ್ಯಾಚಾರಗಳು ಏನು ನಡೆದಿದ್ದಾವೆ ಅದರದ್ದು ಒಂದು ತನಿಖೆ ಆಗಲಿ ಅಂಥೇಳಿ ನೀವೇ ಒಂದು ಮಾರ್ಚ್ ಮಾಡಿ, ಒಂದು ಕ್ಯಾಂಡಲ್ ಲೈಟ್ ಮಾರ್ಚ್ ಅನ್ನ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿ. ಇವತ್ತು ಸಾವಿರಾರು ಜನ ನಮಗೇನು ಫೋನ್ ಮಾಡ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನೆ ಆಗಲೇಬೇಕು ಅಂತ ಹೇಳಿ. ಅದ್ರ ತಕ್ಕಂಗೆ ಜನನೇ ತೀರ್ಮಾನ ತಗೊಳ್ತಾರೆ, ಜನ ತೀರ್ಮಾನ ತಗೋಬೇಕಾಗತ್ತೆ. ಜನ ಯಾವ ರೀತಿ ಹೇಳ್ತಾರೆ ಆ ರೀತಿ ವ್ಯವಸ್ಥೆಗಳು ಆಗ್ತವೆ. ನಾನು ಕೊನೆಯದಾಗಿ ಇನ್ನೂ ಒಂದು ಹೇಳೋದು, ಈಗ ಯೂಟ್ಯೂಬರ್ಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆಗಿದೆ, ಸಮೀರಿಗೆ ದೊಡ್ಡ ಮಟ್ಟದ ಒಂದು ಬೆಂಬಲ ಸಿಕ್ಕಿದೆ ಅಂತ ಹೇಳಿದ್ರೆ that is because of YouTubers.
ಆದರೆ ಈಗೇನಾಗುತ್ತೆ, ನನಗೆ ಎಲ್ಲರಿಗೂ ಕೂಡ ನನಗೆ ಆ, ಅಂದ್ರೆ ಇಂಡಿವಿಜುವಲ್ ಆಗಿ ಅವ್ರವ್ರ ಮನೆ ಹತ್ರ ಹೋಗಿ ಅಥವಾ ಸ್ಟುಡಿಯೋಕ್ಕೆ ಹೋಗಿ ಭೇಟಿ ಆಗೋದಕ್ಕೆ ಆಗ್ತಾ ಇಲ್ಲ. ಸಾಧ್ಯ ಆದಷ್ಟು ನಾನು ಅವ್ರಿಗೆ ಅಟೆಂಡ್ ಮಾಡ್ತಾ ಇದ್ದೀನಿ, ರೀಚ್ ಆಗ್ತಾ ಇದ್ದೀನಿ. ಆನಂತರ ಸಮೀರ್ ಅವ್ರಿಗೂ ಕೂಡ ಅವ್ರದೇ ಆದಂತಹ ಒಂದು friends YouTube, basically he's a YouTuber, ಅವ್ರದೇ ಆದಂತ ಫ್ರೆಂಡ್ ಸರ್ಕಲ್ ಇರ್ತದೆ, ಅವ್ರ ಜೊತೆಗೆ ಭೇಟಿ ಆಗ್ತಾರೆ, ಭೇಟಿ ಆದಾಗ ಫೋಟೋ ತಕ್ಕೋತಾರೆ. ಅದನ್ನು ಹೋದ್ಮೇಲೆ ಬೇರೆಯವರು ಈಗ ಪ್ರೊಫೆಷನಲ್ ಜಲಸಿಸಮ್ ಅವ್ರ what ever competition ಇರ್ತದೆ. ಹಿಂಗಾಗಿ ನಿಮ್ಮ ಪ್ರೊಫೆಷನಲ್ ಇದನ್ನಗೋಸ್ಕರ ಈ ಹೋರಾಟಕ್ಕೆ ಯಾವುದೇ ರೀತಿಯಾದಂತಹ ಧಕ್ಕೆ ಬರಲಾರ್ದಂಗೆ ನೋಡಿ. ಆನಂತರ ಇದು ನನ್ನ ವ್ಯಕ್ತಿಯ ಒಬ್ಬನ ಸುತ್ತಲೂ ಸುತ್ತುದು ಬೇಡ. ಇಲ್ಲಿ ಗಿರೀಶ್ ಮಟ್ಟಣ್ಣವರು is not important. Mahesh Shetty Timarodi ಅವರು ಒಳ್ಳೆ ಫೌಂಡೇಶನ್ ಹಾಕಿದ್ದಾರೆ, ಮತ್ತೆ ಸಮೀರ್ನಂತಹ ಅನೇಕ ಯೂಟ್ಯೂಬರ್ಗಳು ಮಾತಾಡ್ತಾ ಇದ್ದಾರೆ. ಅವರ್ ಜಾಬ್ is to ಏನೇನು ಅಲ್ಲಿ ಟೆಕ್ನಿಕಲ್ ಲೂಪ್ ಹೋಲ್ಸ್ ಆಗಿದೆ, ಇನ್ವೆಸ್ಟಿಗೇಷನ್ ಲೂಪ್ ಹೋಲ್ಸ್ ಆಗಿದೆ, ಅದನ್ನಿಷ್ಟೇ. ಹೀಗಾಗಿ ಇದು ನಮ್ಮ ಸುತ್ತಲೂ ಸುತ್ತಬಾರದು, ನ್ಯಾಯಕ್ಕೋಸ್ಕರ ಮಾಡಬೇಕು, ನಮ್ಮ ಹೆಸರೇ ಬರಬೇಕು ಅಂತ ಎಲ್ಲೂ ಇಲ್ಲ. ಖಂಡಿತ ನಮ್ಮ ಆ ಆಸೆ ನಮಗಿಲ್ಲ. ಯಾಕಂದ್ರೆ ಒಬ್ರು ನಮ್ಮ ಸ್ನೇಹಿತರು ಬಂದು ಹೋಮ್ ಟೂರ್ ಮಾಡಿದ್ರು, ಕೆಲವೊಬ್ರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಾನು ಯಾರಿಗೂ ಕೂಡ ಹೋಮ್ ಟೂರ್ ಮಾಡಿ ಅಂತ ಹೇಳಿಲ್ಲ. ಬಟ್ ಸಡನ್ ಆಗಿ ಕ್ಯಾಮ್ರಾ ತಗೊಂಡು ಬಂದಾಗ ಅವರು ರಿವೀಲ್ ಮಾಡ್ತಾರೆ, ಇಲ್ಲ ನಿಮ್ಮ ಬಗ್ಗೆ ಆಸಕ್ತಿ ಇರ್ತದೆ ಅಂತ ಹೇಳಿ. ಬಟ್ ಪರ್ಸ್ನಲಿ ನನಗೆ ನನ್ನ ವೈಯಕ್ತಿಕ ಜೀವನದ ಏನೋ ಮಾಡಿಬಿಟ್ಟೆ ಅಂತ ಹೇಳೋದಕ್ಕೆ ಖಂಡಿತ ಆಸಕ್ತಿ ಇಲ್ಲ. ಸೀರಿಯಸ್ ಇಶ್ಯೂ ಸೌಜನ್ಯ ಪ್ರಕರಣ, ಅಲ್ಲಿ ನಡೆದಂತ ಹತ್ಯೆ, ಇದು ಸೀರಿಯಸ್ ವಿಷಯ. ಅದರ ಸುತ್ತಲೂ ಕೂಡ ಇದು ಏನೋ ಅದರ ಕುರಿತಾಗಿ ಫೋಕಸ್ ಆಗಿ ಎಲ್ಲರೂ ಕೂಡ ವ್ಯಕ್ತಿಗತವಾಗಿ ಫೋಕಸ್ ಆಗೋದು ಬೇಡ. ಆ ಸಮೀರ್ ಅವರು ಕೂಡ ನೋಡಿ, is a very practical person, very humble person. ಅಹಂಕಾರದ ಒಂದೇ ಒಂದು ಇಷ್ಟು ಪ್ರಚಾರ ಸಿಕ್ತು ಅಂತ ಹೇಳಿ ಒಂದೇ ಒಂದು ಕೂದಲಿನಷ್ಟು ಅಹಂಕಾರವನ್ನ ನಾನು ಸಮೀರ್ ಅವರಲ್ಲಿನೂ ನೋಡಿಲ್ಲ, ಆನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರಲ್ಲಿನೂ ಕೂಡ ನಾನು ನೋಡಿಲ್ಲ. ಈ ಹೋರಾಟದ ಒಂದು ವಿಶೇಷತೆ ಅಂತ ಹೇಳಿದ್ರೆ ಅಹಂಕಾರಕ್ಕೆ ಇಲ್ಲಿ ಅವಕಾಶ ಇಲ್ಲ. ಯಾರು ಅಹಂಕಾರ ನಾನೇ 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 ಅಂತ ಹೇಳ್ತಾರೆ ಅವ್ರಿಗಿಲ್ಲಿ ಅವ್ರು ಆಟೋಮೆಟಿಕ್ ಆಗಿ ಅವರೇ ಹೋಗ್ಬಿಡ್ತಾರೆ. ಸೊ ಇಷ್ಟು ನಾನು ಹೇಳಬೇಕಾಗಿತ್ತು. ಎಲ್ಲರೂ ಕೂಡ ಹೋರಾಟದ ಮೇಲೆ ಫೋಕಸ್ ಮಾಡಿ, ನ್ಯಾಯಕ್ಕೋಸ್ಕರ ಫೋಕಸ್ ಮಾಡಿ, ನಾಟ್ ಆನ್ ನಮ್ಮಂತಹ ಇಂಡಿವಿಜುವಲ್. ನಮ್ಮಂಥವ್ರು ಸಾವಿರಾರು ಜನ ಇದ್ದಾರೆ, ನಾನಿಲ್ಲ ಅಂದ್ರೆ ನನ್ನಂತ ಸಾವಿರ ಜನ ಹುಟ್ಟಿಸುವಂತ ಕೆಪಾಸಿಟಿ ಆ ಸೌಜನ್ಯ ಶಕ್ತಿಗಿದೆ, ಮಂಜುನಾಥ ಸ್ವಾಮಿಗಿದೆ. ಸೊ ಎಲ್ಲರೂ ಕೂಡ ಹೋರಾಟದ ಬಗ್ಗೆ, ನ್ಯಾಯದ ಕುರಿತಾಗಿ ಫೋಕಸ್ ಮಾಡಿ ಅಂತ ಹೇಳ್ತಾ, ನಿನ್ನೆ ಒಬ್ರು ಹೇಳಿದ್ರು ನನಗೆ, ಈ ಕಲಿಯುಗದಲ್ಲಿ ದೇವರು ಬರೋದು, ಈ ಒಂದೊಂದು ಯುಗದಲ್ಲಿ ಈಗ ಕೃಷ್ಣನ ಅವತಾರದಲ್ಲಿ ದೇವರು ಪ್ರತ್ಯಕ್ಷ ಆದ್ರಂತೆ, ಆನಂತರ ರಾಮನ ಅವತಾರದಲ್ಲಿ ಪ್ರತ್ಯಕ್ಷರಾದ್ರಂತೆ. ಆದರೆ ಈ ಯುಗದಲ್ಲಿ ದೇವರು ಪ್ರತ್ಯಕ್ಷ ಆಗೋದು ಜನಸಾಮಾನ್ಯರ ರೂಪದಲ್ಲಿ. He comes in the form of a common man. ಈಗ ಜನ ಎದ್ದಾಗಿದೆ. ಪ್ರತಿಯೊಬ್ಬ ಇದೇನು ಮಾಸ್ ಇದೆಯಲ್ಲ, ಜನಸಾಮಾನ್ಯರ ಸಮೂಹ ಇದೆಯಲ್ಲ, ಸುನಾಮಿ ತರ ಬರ್ತಾ ಇದೆಯಲ್ಲ, ಅದೇ ದೇವರ ಸ್ವರೂಪ. ನೀವು ಹಿಂದೂಗಳು ಹಿಂದೂಗಳು ಹಿಂದೂಗಳಾಗಿನೇ ತಿಳ್ಕೊಳ್ಳಿ, ಮುಸಲ್ಮಾನರು ಮುಸಲ್ಮಾನ್ ರೀತಿಯಲ್ಲಿನೇ ತಿಳ್ಕೊಳ್ಳಿ, ಕ್ರಿಶ್ಚಿಯನ್ರು ಕ್ರಿಶ್ಚಿಯನ್ ರೀತಿಯಲ್ಲಿನೇ ಯೇಸು ಅಂತ ಬಂದ ಅಂತಾನೆ ತಿಳ್ಕೊಳ್ಳಿ. ಸೊ ಧರ್ಮದ ಭೇದ ಭಾವ ಬೇಡ. ದೇವರು ಬರೋದು in the form of a common man, ಸಾಮಾನ್ಯ ವ್ಯಕ್ತಿಯ ರೂಪದಲ್ಲಿ ಬಂದಾಗಿದೆ. ಹಿಂಗಾಗಿ ಇವ್ರು ಏನೇನೋ ಅಗಳನ್ನ ಈಗ ಹೇಳಿದ್ನಲ್ಲ, ಹಿಂದ ಅದ- ಅಲ್ಲಿ ಹೋಗಿ ನಮ್ಮ ವಿರುದ್ಧ ಸ್ಟೇಟ್ಮೆಂಟ್ ಕೊಡಿ, ಆ ಧರ್ಮದವರು ಆ ಧರ್ಮಕ್ಕೆ ಹೋಗಿ ಸ್ಟೇಟ್ಮೆಂಟ್ ಕೊಡಿ, ಅವು ಯಾವ ಕುತಂತ್ರಗಳು ಕೂಡ ನಡೆಯೋದಿಲ್ಲ ಅಂತ ಒಂದು ಮಾತು ಹೇಳ್ತಾ, ಆ, ಎಲ್ಲರೂ ಕೂಡ ಇದೇ ರೀತಿಯಾದಂತಹ ಒಂದೇ ಆ, ಒಂದು ಪ್ರಯತ್ನದಿಂದ ಸೌಜನ್ಯಳಿಗೆ ಮತ್ತು ಅಲ್ಲಿ ನಡೆದಂತ ಎಲ್ಲರಿಗೂ ಕೂಡ ಎಲ್ಲ ಆತ್ಮಗಳಿಗೂ ಒಂದು ಶಾಂತಿ ಸಿಗಲಿ ನ್ಯಾಯ ಸಿಗಲಿ ಅಂತ ಹೇಳ್ತಾ ಈ ಲೈವ್ ಅನ್ನು ಮುಗಿಸ್ತಾ ಇದ್ದೇನೆ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.